ದೇವ್ರ ಹೆಸರು ಮೇಲೆ ದಪ ತಪ ಜಪ ಯಜ್ಞಗಳು ಮಾಡೋರು ದೇವರಿಗೆ ಸಮೀಪ ಆಗೋದಿಲ್ಲ ನಿಜವಾದ ದೇವರಿಗೆ ಯಾರು ಸಮೀಪ ಆಗ್ತಾರಂದ್ರೆ ಯಾರು ಇನ್ನೊಬ್ಬರಿಗೆ ನೋವು ಕೊಡೋದಿಲ್ಲ ಯಾರು ಇನ್ನೊಬ್ಬರು ಮನೆ ಮುರಿಯೋದಿಲ್ಲಲ್ಲ ಅವರು ನಿಜವಾದ ದೇವರಿಗೆ ಸಮೀಪ ಆಗ್ತಾರೆ ಅಂಥವ್ರು ನಾವು ಆದಬೇಕು ಅಂಥವ್ರು ನಾವು ಆದ್ವಿ ಅಂತಂದರೆ ನಮಗೆ ದೇವರು ಒಲಿಲಿಕ್ಕೆ ಸಾಧ್ಯ ಇದೆ ದೇವರವ ಏನು ನಮಗೇನು ಕೇಳೇ ಇಲ್ಲವ ನಮಗೆಲ್ಲ ಗೊತ್ತೈತಿ ಮೊನ್ನೆ ಕೋವಿಡ್ ಒಳಗೆ ನಮಗೆಲ್ಲ ಗೊತ್ತಿದೆ ಎಷ್ಟು ಜನ ತಮ್ಮ ಪ್ರಾಣವನ್ನು ಬಿಟ್ಟರು ಎಷ್ಟು ಜನ ತೀರಿ ಹೋದರು ಎಷ್ಟು ಜನ ಲಿಂಗೈಕ್ಯರಾದರು ಅವರು ಮುಖ ಸಹಿತ ನಮಗೆ ನೋಡೋಕ್ಕಾಗಲಿಲ್ಲ ಹೌದಿಲ್ಲ ದೊಡ್ಡ ದೊಡ್ಡ ಮನುಷ್ಯರೆಲ್ಲ ಏನವರು ಮನಸ್ಸು ಮಾಡಿದರೆ ಝೀರೋ ಟ್ರಾಫಿಕ್ ಒಳಗೆ ಬಾಡಿ ತರ್ಬೋದು ಅಂತಹ ದೊಡ್ಡ ಮನುಷ್ಯರೆಲ್ಲ ಅವ್ರ ಮುಖ ಸಹಿತ ನೋಡೋಕ್ಕಾಗದೇ ಎಲ್ಲೋ ಒಂದು ಕಡೆ ಅವ್ರಿಗೆ ಹೂಳಿಲ್ಲ ಎಲ್ಲೋ ಒಂದು ಕಡೆ ಅವ್ರಿಗೆ ಮಣ್ಣು ಮಾಡಲಿಲ್ಲ ಕೋವಿಡ್ ಒಳಗೆ ಏನು ಕಲ್ತ್ವೋ ಬಿಟ್ವೋ ಗೊತ್ತಿಲ್ಲ ನಿಜವಾದ ಜೀವನದ ಬೆಲೆ ಮಾತ್ರ ಕೊರೋನಾದೊಳಗೆ ನಾವೆಲ್ಲ ಕಲ್ತಿದ್ವಿ ಅದು ಮಾತ್ರ ಚೆಂದ ಕಲ್ತೀವಿ ನಾವು ಅದು ಮಾಸ್ಕ್ ನೋಡ್ರದು ಅದು ಆಕಳಿಗೆ ಕಾಡಿಸ್ತಿದ್ವಿ ನಾವು ಇದು ಹಾಕ್ತಿರಲ್ಲ ನೀವು ಅದಕ್ಕೆ ಹಾಂ ಅದನ್ನು ಆಕಳಿಗೆ ಹಾಕ್ತೀರಿ ಯಾಕೆ ಹೊಲಿಸ್ ತಿನ್ನಬಾರ್ದು ಅಂತ ಹಾಕಿರ್ತೀರಿ ಅಥವಾ ಹೊರಗೆ ಬಿಟ್ಟಾಗ ಮೇಯ್ ಬಿಟ್ಟಾಗ ಹೊಲಸ ತಿಂತು ಪ್ಲಾಸ್ಟಿಕ್ ತಿಂತು ಹಾಳಾಗ್ತದಂತ ಆಕಳಿಗೆ ಹಾಕ್ತಿದ್ರಿ ಅದು ಆಕಳ ನೋಡಿ ನಗತಿದ್ವಿ ನಾವು ಏನು ಹುಚ್ಚೈತೆ ನೋಡಿ ಆಕಳ ಹಾಕೊಂಡ ಐತಿ ಅಂತ ದೇವ್ರಂದ ಮತ್ತು ನಾನು ನಿನಗೆ ಎರಡು ವರ್ಷ ಹಾಕಿ ನೋಡ್ತೀನಿ ಬಾ ಅಂತ ನಮಗೂ ಹಾಕಿದ ಅವ ಮಾಸ್ಕ್ ನಮಗ್ಯಾಕ್ ಮಾಸ್ಕ್ ಹಾಕಿದ ಅಂದ್ರೆ ನೀನು ತಿನ್ಬ್ಯಾಡೋ ಹೊಲಸ ಅಂತ ಹಾಕಿದ ನಮಗೆ ಮಾಸ್ಕ್ ಭಾಳ ತಿನ್ನಕತ್ತಿದ್ವಿ ನಮಗ ರೋಡ್ ಸಾತಿಲ್ಲ ಮನೆ ಸಾತಿಲ್ಲ ಸಂಸ್ಥೆ ಸಾಯ್ತಿಲ್ಲ ಸೊಸೈಟಿ ಸಾಯ್ತಿಲ್ಲ ಹಿಂಗೆ ತಿನಕೋಂತೂ ಹೊಂಟಿದ್ವಿ ಅಲ್ಲ ದೇವರಂದ ಅಂದ ಹಿಂಗ ನೀ ನಾ ಸೃಷ್ಟಿ ಮಾಡಿರೋ ಜಗತ್ತ ಹಾಳು ಮಾಡ್ತಿ ಬಾ ಮಗನೆ ಅಂತ ನಮಗೊಂದ್ ಎರಡು ವರ್ಷ ಅವಾಗ ಮಗನ ಆಕಳ ನಗಾಕತ್ತಿತ್ತು ಅದು ಆಕಳಂತೂ ನಾ ಹಾಕೊಂಡಾಗರ ಬದುಕಿರ ಬದುಕಿನಿ ನೀವು ಹಾಕೊಂಡವ್ರ ಎಲ್ಲಿ ಬದುಕಿದ್ರಿ ಹೋಗೇ ಬಿಟ್ರಲ್ಲ ನೀವಂತ ನಾ ಹಾಕೊಂಡರ ಬದುಕಿದ್ಯಾ ನೀವು ಹಾಕೊಂಡ್ರೆ ಎಲ್ಲಿ ಉಳಿದ್ರಿ ನೀವು ಹೋಗೇ ಬಿಟ್ರಲ್ಲ ನೀವು ಬಿಜಾಪುರ ಒಬ್ಬ ಎಡ್ಮಿಟ್ ಆಗಿದ್ದ ನಾನು ಪ್ರಜಾವಾಣಿ ಪೇಪರು ಎರಡು ಸಾವಿರದ ಇಪ್ಪತ್ತೊಂದು ಆಸ್ಪಾಸ್ ಏಪ್ರಿಲ್ ಮೇ ಒಳಗೆ ಆ ಪ್ರಕಟಣೆ ಬಂದಿತ್ತು ಬಿಜಾಪುರ ಒಳಗೆ ಎಡ್ಮಿಟ್ ಆಗಿದ್ದ ಒಂದು ತಿಂಗಳು ಆತನಿಗೆ ಆಕ್ಸಿಜನ್ ಬೇಕಾಗಿತ್ತು ಆಕ್ಸಿಜನ್ ಕೊಟ್ಟರು ಬಿಜಾಪುರ ಒಳಗೆ ಎಡ್ಮಿಟ್ ಇದ್ದ ಮತ್ತು ಒಂದು ಮ್ಯಾಗ ಅವ ಗೆದ್ದ ಸಾವು ಗೆದ್ದ ಕೊರೋನಾ ಗೆದ್ದ ಹೊರಗೆ ಬರಬೇಕಾದ್ರೆ ಅಳ ವಯಸ್ಸಾದ ಮುದುಕ ಭಾಳ ಜೋರ್ಸೆ ಅಳಾಕತ್ತಿದ್ದ ಡಾಕ್ಟರ್ ಕೇಳಿದ್ರು ಎದಕ್ಕೆ ಅಳಾಕತಿ ಗೆದ್ದಿಯಲ್ಲ ಸಾವು ಗೆದ್ದು ಬಂದಿಯಲ್ಲ ಚಲೋ ಜೀವನ ಮಾಡಿನ್ ಎದಕ್ಕೆ ಅಳಾಕತ್ತಿ ಅಂತ ಕೇಳಿದ್ರು ಅವ ಅಂದ ಇಲ್ಲ ನಾ ಅಳುವುದಕ್ಕೆ ಕಾರಣ ಬೇರೆ ಐತಿ ಅಂದ ಅಲ್ಲ ಎದಕ್ಕರ ಅಳಾಕತಿ ಹೇಳರ ಹೇಳು ಅಲ್ಲ ಬಿಲ್ ಒಂದು ತೊಂಬತ್ತು ಸಾವಿರ ರೂಪಾಯಿ ಮಾಡೀನಿ ನಾನು ಒಂದು ತಿಂಗಳಿಗೆ ನಮ್ಮ ಕಡೆ ಆಕ್ಸಿಜನ್ ಫೆಸಿಲಿಟೀಸ್ ಇರಲಿಲ್ಲ ಬೇರೆ ಕಡೆಯಿಂದ ತಗೊಂಡು ಬಂದು ನಿನಗೆ ಬದುಕ್ಸಿನಿ ಮತ್ತು ಅದಕ್ಕರ ಏನಾರು ನೋವು ಆಗಕತ್ತೈತೆ ಅಂತ ಕೇಳ್ದೆ ಡಾಕ್ಟರ್ ನೀವು ಒಂದು ತಿಂಗಳಿಗೆ ಒಂಬ ಸಾವಿರ ಬಿಲ್ ಮಾಡಿದ್ದಕ್ಕೂ ನನಗೆ ನೋವಾಗಿಲ್ಲ ಅಲ್ಲೋ ನಿನ್ನ ಕಡೆ ತೊಂಬತ್ತು ಸಾವಿರ ಇರ್ಲಿಕ್ಕಂದ್ರೆ ನಡಿತೈತಿ ನೀ ಗೆದ್ದಿಯಲ್ಲ ಮತ್ತೆ ಮುಂದೆ ಯಾವಾಗಾರ ಕೊಡಾಕುತ್ತಿ ಅಂತ ಆಸ್ಪತ್ರೆಯಿಂದ ನೀನು ಆರಾಮ್ ಮನೆಗೆ ಹೋಗು ಅಳ್ಕೊಂತ ಹೋಗು ಬೇಡ ನಕ್ಕೊಂತ ಹೋಗು ಅಂದರು ಡಾಕ್ಟರ್ ಅವ ಅಂದ ತಿಂಗಳಿಗೆ ತೊಂಬತ್ತು ಸಾವಿರ ಬಿಲ್ ಮಾಡಿದ್ದಕ್ಕೂ ನನಗೆ ಅಳು ಬರಕತಿಲ್ರಿ ಡಾಕ್ಟ್ರ್ ನನಗೆ ಎದಕ್ಕೆ ಅಳು ಬರಾಕತ್ತೈತಿ ಅಂದರೆ ಬರೀ ಒಂದು ತಿಂಗ್ಳು ನನಗೆ ಅಡ್ಮಿಟ್ ಮಾಡ್ಕೊಂಡ್ರಿ ತೊಂಬತ್ತು ಸಾವಿರ ಬಿಲ್ ಮಾಡಿದ್ರಿ ನನಗೆ ಈಗ ವಯಸ್ಸು ಎಂಬತ್ತು ಒಳಗ ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು ಹಾಗೂ ಎಂಬತ್ತು ವಯಸ್ಸು ನೋಡಿದ್ವಿ ಅಂದ್ರೆ ಸುಮಾರು ನೂರ ತೊಂಬತ್ತರಿಂದ ಎರಡು ನೂರ ಇಪ್ಪತ್ತು ತಿಂಗಳು ಮುನ್ನೂರ ಹತ್ತತ್ರ ತಿಂಗಳು ದೇವರು ನನಗೆ ಫ್ರೀ ಆಕ್ಸಿಜನ್ ಕೊಟ್ಟಾನ ಒಮ್ಮಿ ಒಮ್ಮೆ ಬಿಲ್ ಕೇಳಿಲ್ಲಲ್ಲ ಅಂತ ನನಗೆ ಒಳಗೆ ಬರೋಕತೈತಿ ಅಂದ ನೀವು ಬರೀ ಒಂದು ತಿಂಗಳು ಆರ್ಟಿಫಿಷಿಯಲ್ ಸಿ ಓ ಟು ಓ ಅದನ್ನು ಆಕ್ಸಿಜನ್ ಕೊಟ್ಟಿರಿ ಅದಕ್ಕೆ ನೀವು ನಮಗೆ ತೊಂಬತ್ತು ಸಾವಿರ ಬಿಲ್ ಕೇಳಿರಲ್ಲ ನನಗೆ ದೇವರು ಮುನ್ನೂರು ತಿಂಗಳು ಹಂಗೆ ಬದುಕ್ಸಿದ್ನಲ್ಲ ಒಮ್ಮೆ ಬಿಲ್ ಕೇಳಲಿಲ್ಲಲ್ಲ ನನಗೆ ದುಃಖ ಆಗತ್ತದ ಮೊದಲು ಹೋಗಿ ನಾನು ದೇವರಿಗೆ ನಾನು ಗೋಪುರ ಕಟ್ಸ್ತೀನಿ ಅಂತ ಅಲ್ಲಿಂದ ಹೋದ ಊರೊಳಗೆ ಒಂದು ಗೋಪುರ ಕಟ್ಸಿರೋ ಕತಿ ಎರಡು ಸಾವಿರದ ಇಪ್ಪತ್ತೊಂದರೊಳಗೆ ಪ್ರಜಾವಾಣಿ ಪೇಪರ್ ಒಳಗೆ ಬಂದಿತ್ತು ದೇವ್ರ ಬಿಲ್ ಕೇಳ ಮತ್ತು ನಿಮ್ಮ ಬಂಗಾರ ಕೇಳ್ಯಾನ ನಿಮ್ಮ ಬೆಳ್ಳಿ ಕೇಳ್ಯಾನು ನಿಮ್ಮ ಆಸ್ತಿ ಅಂತಸ್ತು ಮನಿ ಪೇಪರ ಏನಾರ ಕೇಳ್ಯಾನ ಏನೂ ಕೇಳಿಲ್ಲವ ಅವ ಕೇಳಿದ್ದೇನು ನಾನು ಹೇಳಿದ್ನಲ್ಲ ಯಾವತ್ತೂ ದ್ವೇಷ ಮಾಡಬ್ಯಾಡ್ರಿ ಯಾವತ್ತೂ ಟೀಕೆ ಮಾಡಬ್ಯಾಡ್ರಿ ಯಾರೋ ಬೆಳೀತಿರ್ತಾರ ಅವ್ರನ್ನ ಎಳಿಯೋದು ಯಾರೋ ಚಂದ ಮನೆ ಕಟ್ಟಿರ್ತಾರ ಎಲ್ಲರ ಮಾಡಿಸ್ ಒಗೆದ್ ಬಿಡ್ದಲ್ಲಿಂಬೆಣ್ಣದು ಪಾಪದು ಒದ್ದಾಡ್ ಸಾಯ್ಬೇಕು ಮತ್ತು ಯಾರೋ ಚಲೋ ಕಾರ್ ತಂದಿರ್ತಾರ ರಪ್ಪನ ಹೋಗಿ ಎರಡ ದಿವ್ಸಕ್ಕೆ ಕಾರ್ ಸ್ಕ್ರಾಚ್ ಮಾಡೇ ಬಿಡುದು ಯಾಕ ನಾ ತಂದಿಲ್ಲ ಅಂತ ಕ ಮತ್ ಯಾರ ಹಬ್ಬಕ್ಕೆ ಚಲೋ ಯಾವ ಚಲೋ ಸೀರೆ ಹಾಕೊಂಡು ಬಂದಿರ್ತಾರ ಹೆಂಗರ್ ಮಾಡಿ ಪಿನ್ನ ತಗೊಂಡು ಸೀರೆ ಹರಿದಾಗ ಬಿಡುದು ಚಲೋ ಬಟ್ಟಿ ಹಾಕೊಂಡ್ ಬಂದಿದ್ರೆ ಹೆಂಗರ ಮಾಡಿ ಹೊಲಸು ಮಾಡೇ ಬಿಡುದು ಅಂತ ಬಟ್ಟಿ ನನ್ನ ಕಡೆ ಇಲ್ಲ ಅಂತ ಸೀರೆ ನನ್ನ ಕಡೆ ಇಲ್ಲ ಅಂತ ಮನಿ ನನ್ನ ಕಡೆ ಇಲ್ಲ ಅಂತ ಕಾರ್ ನನ್ನ ಕಡೆ ಇಲ್ಲ ಹಿಂಗ ಅನ್ಕೊಳ್ಳೋದಲ್ಲ ಅಲ್ಲ ನನ್ನ ಯಾರು ಇಲ್ಲ ಅಂತ ಅನ್ಕೊಳ್ಳುದು ನಿಮ್ಮಂಗ ಯಾರೇ ಜಗತ್ತಲ್ಲಿ ಇನ್ನೊಬ್ಬರದಾರ ಯಾರು ನಿಮ್ಮ ಹಂಗ ಜಗತ್ತಲ್ಲಿ ಇನ್ನೊಬ್ರು ಸಿಗ್ಲಿಕ್ಕೆ ಸಾಧ್ಯ ಐತೆ ನಾವ್ ಅಂತೀವಿ ಇಲ್ರಿ ಒಬ್ರಂಗೆ ಏಳು ಜನ ಇರ್ತಾರೆ ಒಬ್ಬ್ರಂಗೆ ಏಳು ಜನ ಇರ್ತಾರೆ ಒಬ್ಬ್ರಂಗೆ ಏಳು ಜನ ಕರ್ಕೊಂಡ್ ಬಂದ್ರು ಏನಲ್ಲ ಏನು ವ್ಯತ್ಯಾಸ ದೇವ್ರ ಮಾಡ್ಯಾನಿಲ್ ನೀವು ಒಂದು ಸಲ ಒಂದು ಅಕ್ಷರ ಅ ಅಂತ ಬರದ್ರಿ ಅಂದ್ರೆ ಇನ್ನೊಂದು ಸಲ ಬರೀರಿ ಅಂದ್ರ ಅದೇ ಅ ಅಂತಾನೆ ಬರ್ದಿರ್ತೀರಿ ಆದ್ರೆ ದೇವರು ಒಬ್ಬರನ್ನ ಸೃಷ್ಟಿ ಮಾಡಬೇಕಾದ್ರೆ ಒಂದು ಬರದ ಅಂದ್ರೆ ಅವರು ಹಣೆ ಬರ್ರಂಗೆ ಇನ್ನೊಬ್ಬರು ಬರ್ದಿಲ್ಲಲ್ಲ ಎಷ್ಟು ಅದ್ಭುತ ದೇವರು ನಮಗೆ ಜಗತ್ತು ಕೊಟ್ಟನು ಸೃಷ್ಟಿ ಕೊಟ್ಟನು ಇದನ್ನ ಹೆಂಗೆ ಕಳಿಯೋದು ಅಂದ್ರೆ ಸಾಧ್ಯ ಆದಷ್ಟು ಪ್ರೀತಿಯಿಂದ ಕಳಿಯೋದು